ಸ್ನೇಹಿತರೆ, 1972ರ ಜುಲೈ 2ರಂದು ಹಿಮಪಾತದಿಂದ ಆವೃತವಾಗಿರುವ ಶಿಮ್ಲಾ ನಗರದ ತಂಪಾದ ಹವೆಯಲ್ಲಿ ಎರಡು ಶತ್ರು ರಾಷ್ಟ್ರಗಳು ಒಮ್ಮೆ ಮುಖಾಮುಖಿಯಾಗಿ ಕುಳಿತು ಭವಿಷ್ಯದ ಶಾಂತಿಯ ಕನಸು ಬಣ್ಣಿಸಿದರು. ಇದು ಶಿಮ್ಲಾ ಒಪ್ಪಂದದ ಕಥೆ, ಯುದ್ಧದ ಹೊತ್ತಿನಲ್ಲಿ ಹುಟ್ಟಿದ ಶಾಂತಿಯ ಪ್ರತಿಜ್ಞೆ. ಹಿನ್ನೆಲೆ: 1971ರ ಭಾರತ-ಪಾಕಿಸ್ತಾನ ಯುದ್ಧವನ್ನು ಮರೆತುಬಿಡೋಕೆ ಸಾಧ್ಯವೇ? ಈ ಯುದ್ಧದಲ್ಲಿ ಭಾರತವು ಪಾಕಿಸ್ತಾನವನ್ನು ಭಾರಿ ಸೋಲು ಕಂಡಿತು. ಹೊಸ ಬಾಂಗ್ಲಾದೇಶ ರಾಷ್ಟ್ರ ಹುಟ್ಟಿತು. ಸುಮಾರು 93,000 ಪಾಕಿಸ್ತಾನಿ ಸೈನಿಕರು ಭಾರತಕ್ಕೆ ಶರಣಾದರು. ವಿಶ್ವ ಇತಿಹಾಸದಲ್ಲಿ ಇದೊಂದು ಅತ್ಯಂತ ದೊಡ್ಡ ಶರಣಾಗತಿಯಾಗಿದೆ. ಆ ಯುದ್ಧದ ಬೆನ್ನಲ್ಲೇ ಶಾಂತಿ ಸ್ಥಾಪಿಸಲು ಪಾಕಿಸ್ತಾನದ ಪ್ರಧಾನಮಂತ್ರಿ ಜುಲ್ಫಿಕಾರ್ ಅಲಿ ಭುಟ್ಟೋ ಮತ್ತು ಭಾರತದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಶಿಮ್ಲಾ ನಗರದಲ್ಲಿ ಭೇಟಿಯಾದರು. ಒಪ್ಪಂದದ ಮುಖ್ಯ ಉದ್ದೇಶ ಏನು? ಯುದ್ಧದ ನಂತರದ ದ್ವೇಷದ ವಾತಾವರಣವನ್ನು ಶಾಂತಗೊಳಿಸುವುದು. ಬಾಂಧವ್ಯ ಮತ್ತು ಗೌರವದ ಆಧಾರದ ಮೇಲೆ ಹೊಸ ಸಂಬಂಧ ಆರಂಭಿಸುವುದು. ಜಮ್ಮು ಮತ್ತು ಕಾಶ್ಮೀರ ಸೇರಿದಂತೆ ಎಲ್ಲ ವಿಷಯಗಳನ್ನು ದ್ವಿಪಕ್ಷೀಯವಾಗಿ ಬಗೆಹರಿಸುವುದು. ಇದು ಒಂದು ಪುಟದ ಚುಕ್ಕಾಣಿ ಅಲ್ಲ, ಎರಡು ರಾಷ್ಟ್ರಗಳ ಭವಿಷ್ಯ ನಿರ್ಧರಿಸಬಹುದಾದ ಹೆಜ್ಜೆ. ಒಪ್ಪಂದದ ಮುಖ್ಯ ಅಂಶಗಳು. ಆದರೆ ಒಪ್ಪಂದದಲ್ಲಿ ಏನು ಏನು ಬರೆಯಲ್ಪಟ್ಟಿತು? 1. ಸಂಬಂಧಗಳ ಪುನರ್ಸ್ಥಾಪನೆ. ಎರಡು ರಾಷ್ಟ್ರಗಳು ತಮ್ಮ ಸಂಬಂಧಗಳನ್ನು ಬಲಪಡಿಸಲು ಒಪ್ಪಿಕೊಂಡವು. 2. ಯುದ್ಧಬಂಧಿಗಳ ಬಿಡುಗಡೆ. ಭಾರತವು 93,000 ಪಾಕಿಸ್ತಾನಿ ಯೋಧರನ್ನು ಶರಣುಗೊಳ್ಳಿಸಿದ ಬಳಿಕ ಮಾನವೀಯತೆಗೆ ಕಾರಣವಾಗಿ ಅವರನ್ನು ಬಿಡುಗಡೆ ಮಾಡಲು ಒಪ್ಪಿಕೊಂಡಿತು. 3. Line of control LOC. 1971ರ ಯುದ್ಧದ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸೈನಿಕರ ಅಡತಡಿಯನ್ನು ಆಧರಿಸಿ ಹೊಸ ಗಡಿ ಗುರುತಿಸಲಾಯಿತು. ಇದನ್ನೇ ಲೈನ್ ಆಫ್ ಕಂಟ್ರೋಲ್ ಎಂದು ಕರೆಯಲಾಯಿತು. 4. ದ್ವಿಪಕ್ಷೀಯ ಮಾತುಕತೆ. ಯಾವುದೇ ಸಮಸ್ಯೆ ಬಂದುದರೆ ಭಾರತ ಮತ್ತು ಪಾಕಿಸ್ತಾನ ನೇರವಾಗಿ, ಮೂರನೇ ಪಕ್ಷದ ಮಧ್ಯಸ್ಥಿಕೆಯನ್ನು ಬೇಡದೆ ಬಗೆಹರಿಸಬೇಕು ಎಂದು ನಿರ್ಧರಿಸಲಾಯಿತು. ಇದರೊಂದಿಗೆ ಶಿಮ್ಲಾ ಒಪ್ಪಂದವು ಭಾರತಕ್ಕೆ ಒಂದು ರಾಜತಾಂತ್ರಿಕ ಗೆಲುವಾಗಿ ಪರಿಗಣಿಸಲಾಯಿತು. ಏಕೆಂದರೆ ಭಾರತ ಪಾಕಿಸ್ತಾನವನ್ನು ಜಾಗತಿಕ ಮಟ್ಟದಲ್ಲಿ ಸಣ್ಣದಾಗಿ ತೋರಿಸಲು ಸಾಧ್ಯವಾಯಿತು. ಶಿಮ್ಲಾ ಒಪ್ಪಂದದ ಯಶಸ್ಸು ಮತ್ತು ವೈಫಲ್ಯ. ಆದರೆ ಶಿಮ್ಲಾ ಒಪ್ಪಂದದ ನಂತರ ಶಾಂತಿ ಬಂದಿದೆಯೇ? ಸ್ವಲ್ಪ ಸಮಯದ ಮಟ್ಟಿಗೆ ಹೌದು. ಎರಡೂ ರಾಷ್ಟ್ರಗಳು ತಮ್ಮ ತಮ್ಮ ಗಡಿಗಳಲ್ಲಿ ಶಾಂತಿ ಕಾಯ್ದುಕೊಂಡವು. ಆದರೆ ಕಾಲಕ್ರಮೇಣ ಈ ಒಪ್ಪಂದವು ನಿದ್ರಿಸುವ ದಾಖಲೆ ಮಾತ್ರವಾಯಿತು. ಪಾಕಿಸ್ತಾನದ ಉಗ್ರತಾವಾದಿ ಚಟುವಟಿಕೆಗಳು, ಕಾರ್ಗಿಲ್ ಯುದ್ಧ, ಗಡಿ ಉಲ್ಲಂಘನೆ, ಈ ಎಲ್ಲವೂ ಶಿಮ್ಲಾ ಒಪ್ಪಂದದ ಉದ್ದೇಶವನ್ನು ದೂಡಿಬಿಟ್ಟವು.
ಭಾರತ ಶಿಮ್ಲಾ ಒಪ್ಪಂದವನ್ನು ತೋರಿಸುತ್ತಲೇ ಪಾಕಿಸ್ತಾನವನ್ನು ಯುದ್ಧೋಪಾಯಗಳಿಂದ ಮುಟ್ಟಿಸಲು ಮುಂದಾಯಿತು. ಪಾಕಿಸ್ತಾನವು ಬೇರೆ ಬೇರೆ ವೇದಿಕೆಗಳಲ್ಲಿ, ಜಾಗತಿಕ ಸಮುದಾಯದಲ್ಲಿ ಮಧ್ಯಸ್ಥಿಕೆ ಕೇಳಿತು. ಆದರೆ ಭಾರತ ಎಂದೂ ಇದು ನಮ್ಮಿಬ್ಬರ ನಡುವಿನ ವಿಷಯ ಎಂದೇ ನಿಂತಿತು. ಶಿಮ್ಲಾ ಒಪ್ಪಂದದ ಇಂದಿನ ಪ್ರಸ್ತುತತೆ. ಇಂದು ಶಿಮ್ಲಾ ಒಪ್ಪಂದವು ಕಾಗದದ ಮೇಲೆ ಮಾತ್ರ ಉಳಿದಿದೆಯಾದರೂ, ಭಾರತ-ಪಾಕಿಸ್ತಾನ ಸಂಬಂಧಗಳ ನೀತಿಗತ ಆದರ್ಶವಾಗಿ ಇದನ್ನು ಬಳಸಲಾಗುತ್ತಿದೆ. ಶಿಮ್ಲಾ ಒಪ್ಪಂದ ನಮಗೆ ಒಂದು ಪಾಠ ಕಲಿಸುತ್ತದೆ: ಯುದ್ಧದ ನಂತರವೂ ಶಾಂತಿ ಯತ್ನಿಸಬೇಕು. ಯುದ್ಧದಿಂದ ರಾಷ್ಟ್ರಗಳು ಗೆಲ್ಲಬಹುದು, ಆದರೆ ಶಾಂತಿಯಿಂದ ಮಾತ್ರ ಮನುಷ್ಯತೆ ಜಯಿಸುತ್ತದೆ.